ಏನು ಬಂದಿರಿ ತಾಯೇ ಚಾಪಳವೇನೆನಲು ತೆಗೆ ಹೂಡು ಬಂಡಿಯ ನೇನು ಜಂಜಡ ಬೇಡ ಭಕ್ಷ್ಯವ ಹಿಡಿಸು ಕುನಿಕಿಲಲಿ. ಭಾನುವುದಿಸಿದ ನೆನಲು ಘನ ಸುಮ್ಮಾನದಲ್ಲಿ ಸಾಧನ ಸಮಗ್ರವ ಸೂನು ಸಹಿತಡಕಿದನು ಬಾರಿಯ ಬಂಡಿ ಜವಜಡಿಯೇ. ನಳನಳಿಪ ಬಹುವಿಧದ ಭಕ್ಷ್ಯಾವಳಿಯ ಹೆಡಗೆಗಳ ಓರಣಿಸಿ ಮಂಡಳಿಸಿ ಕೂಡಿದ ಹಾಲು ತುಪ್ಪದ ಹಲವು ಹರವಿಗಳ ಬಳಸಿ ಮುಚ್ಚಿದ ವಿವಿಧ ಶಾಕಾವಳಿಯ ಬೋನದ ಬಿಗಿದ ಕುನಿಕಿಲ ಕಳವೆಯಕ್ಕಿಯ ಕೂಳ ರಾಶಿಯ ಬಂಡಿ ಜೋಡಿಸಿತು. ಮರಳಿ ಬಂದಳು ಕುಂತಿ ಭೀಮನ ಕರೆದಳೇಳೈ ಪಾರಣೆಗೆ ಕಾತರಿಸದಿರು ಖಳನೊಡನೆ ಸದೆವುದು ಸತ್ವದನುವರಿತು. ಬರವ ಬರಿದೆ ಬೀಯ ಮಾಡದಿರು ರವಣೆಯ ನರಿದ್ ಆನುವುದು ಸಂಹರಿಸು ದೈತ್ಯನನೆಂದು ತಾಯಿ ಹರಸಿದಳು ನಂದನನ. ಬೆರಳ ದರ್ಭೆಯ ಹರಿದು ದೌತಾಂಬರವನುಟ್ಟನು ಬಿಗಿದು ಕುಂತಿಯ ಚರಣ ರಜವನು ಕೊಂಡು ಧರ್ಮಜನಂಘ್ರಿಗಭಿನಮಿಸಿ ಹರುಷಮಿಗೆ ಹರಿತಂದು ಬಂಡಿಯ ಶಿರದ ಹಲಗೆಯ ನಡರಿದನು ಬಲು ಹುರಿಯ ಹಗ್ಗವ ಹಿಡಿದು ಜಡಿದನು ಹೂಡಿದೆತ್ತುಗಳ. ಬ್ರಾಹ್ಮಣನು, ತಾಯಿ, ಇದೇಕಿಷ್ಟು ಅವಸರ, ಏಕೆ ಬಂದಿರಿ ಎಂದು ಕೇಳಿದನು. ಕುಂತಿಯು, ಬಂಡಿಗೆ ಕೋಣಗಳನ್ನು ಹೂಡಿಸು, ಯಾವ ಚಿಂತೆಯೂ ಬೇಡ, ಭಕ್ಷ್ಯಗಳನ್ನು ಚೀಲಗಳಲ್ಲಿ ತುಂಬಿ ಬಂಡಿಗೆ ಹೇರು, ಆಗಲೇ ಸೂರ್ಯನು ಹುಟ್ಟಿದ್ದಾನೆ ಎಂದಳು. ಬ್ರಾಹ್ಮಣನು ಸಂತೋಷದಿಂದ ಮಗನೊಡನೆ ಎಲ್ಲ ಭಕ್ಷ್ಯ ಭೋಜ್ಯಾದಿಗಳನ್ನು ಬೇಗ ಬೇಗ ಬಂಡಿಗೆ ಅಡಕಿದನು. ನಳನಳಿಸುತ್ತಿದ್ದ ಭಕ್ಷ್ಯಗಳ ಪುಟ್ಟಿಗಳು, ಹಾಲು ತುಪ್ಪ ತುಂಬಿದ ದೊಡ್ಡ ಹಂಡೆಗಳು, ಅನ್ನವನ್ನು ಒತ್ತಿ ಇಟ್ಟ ಚೀಲಗಳು, ನಾನಾ ವಿಧವಾದ ತರಕಾರಿಗಳು ಇದ್ದ ರಾಕ್ಷಸನಿಗೆಂದು ಬೇಯಿಸಿದ ಆಹಾರದ ಬಂಡಿಯು ಸಿದ್ಧವಾಯಿತು. ಕಳವೆಯಕ್ಕಿ ಅಂದರೆ ಭತ್ತದ ಅಕ್ಕಿ, ಆಹಾರ ಅಂದರೆ ಕೂಳು, ತರಕಾರಿಗಳು ಅಂದರೆ ಆ ತರಕಾರಿಗಳ ಪಲ್ಯ ಎನ್ನುವ ಹಾಗೆ ಇಲ್ಲಿ ಗುರುತಿಸಲಾಗಿದೆ. ಕುಂತಿಯು ಮನೆಗೆ ಬಂದು ಭೀಮನನ್ನು ಕರೆದು, ಪಾರಣೆಗೆ ಏಳು, ಕಾತರಿಸಬೇಡ, ಅವನ ನಿನ್ನ ಶಕ್ತಿಯನ್ನು ಲೆಕ್ಕ ಹಾಕಿ ಯುದ್ಧ ಮಾಡು, ಈ ಅವಕಾಶವನ್ನು ವ್ಯರ್ಥ ಮಾಡಬೇಡ, ಅವನ ಪರಾಕ್ರಮವನ್ನು ಅರಿತು ಎದುರಿಸು, ಆ ರಾಕ್ಷಸನನ್ನು ಸಂಹರಿಸು ಎಂದು ಹರಸಿದಳು. ಭೀಮನು ಬೆರಳಲ್ಲಿದ್ದ ಪವಿತ್ರದ ದರ್ಭೆಯನ್ನು ಕಿತ್ತೆಸೆದು ಶುಭ್ರವಾದ ಬಟ್ಟೆಯನ್ನು ಬಿಗಿಯಾಗಿ ಉಟ್ಟನು. ತಾಯಿಯ ಪಾದಧೂಳಿಯನ್ನು ಧರಿಸಿ ಧರ್ಮರಾಯನಿಗೆ ನಮಸ್ಕರಿಸಿ ಬೇಗನೆ ನಡೆದು ಬಂದು ಬಂಡಿಯ ಮುಂದಿನ ಹಲಗೆಯನ್ನು ಹತ್ತಿ ಹುರಿ ಹಗ್ಗಗಳನ್ನು ಎಳೆದು ಎತ್ತುಗಳನ್ನು ಚಪ್ಪರಿಸಿದನು. ಬ್ರಾಹ್ಮಣನು ಕೋಣಗಳ ಬದಲು ಎತ್ತುಗಳನ್ನೇ ಜೋಡಿಸಿದ್ದನು.